ಕೆರೆಯಲ್ಲಿ ಸಿಲುಕಿದ್ದ ಮೂರು ವರ್ಷದ ಬಾಲಕಿಯನ್ನು ರಕ್ಷಿಸಿದ ಅಗ್ನಿಶಾಮಕ ದಳ ಸಿಬ್ಬಂದಿ. ಕೋಲಾರ ತಾಲೂಕಿನ ಚುಂಚದೇನಹಳ್ಳಿಯ ಕೆರೆಯ ಮಧ್ಯದಲ್ಲಿ ಸಿಲುಕಿದ್ದ ಮೂರು ವರ್ಷದ ಬಾಲಕಿಯನ್ನು ರಕ್ಷಿಸಲು ಅಗ್ನಿಶಾಮಕ ದಳ ಸಿಬ್ಬಂದಿ ಯಶಸ್ವಿಯಾಗಿದ್ದಾರೆ. ಚುಂಚದೇನಹಳ್ಳಿ ಗ್ರಾಮದ ನಿವಾಸಿ ರಂಗಸ್ವಾಮಿ ಮೀನು ಹಿಡಿಯುವ ನಿಮಿತ್ತ ತೆಪ್ಪವನ್ನು ಕೆರೆಯಲ್ಲಿ ಕಟ್ಟಿದ್ದರು. ಅವರ ಮಗಳಾದ ಮೂರು ವರ್ಷದ ಅಮೂಲ್ಯ ಸೋಮವಾರ ಬೆಳಗ್ಗೆ ಒಂಬತ್ತು ಗಂಟೆಯಲ್ಲಿ ಆಟವಾಡುತ್ತಾ ತೆಪ್ಪದಲ್ಲಿ ಕುಳಿತಿದ್ದ ಸಮಯದಲ್ಲಿ ಹಗ್ಗವು ಕಡಿತಗೊಂಡು ಕೆರೆಯ ಮಧ್ಯಭಾಗಕ್ಕೆ ತೇಲಿಕೊಂಡು ಹೋಗಿದೆ. ಮಗುವಿನ ತಂದೆಯ ಗಮನಕ್ಕೂ ಬರದಿದ್ದ ಕಾರಣ ತೆಪ್ಪವು ಗಾಳಿಗೆ ತುಂಬಾ ದೂರ ಸಾಗಿದೆ. ನಂತರ ಗಮನಿಸಿದ ಮಗುವಿನ ತಂದೆ ಸ್ಥಳೀಯರ ಸಹಾಯದಿಂದ ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ವಿಷಯ ತಿಳಿಸಿದ್ದಾರೆ. ಅವರು ಕೂಡಲೇ ಸ್ಥಳಕ್ಕಾಗಮಿಸಿ ಕಾರ್ಯಪ್ರವೃತ್ತರಾದರು. ನಾಗಪ್ಪ ಗೌಡಪ್ಪ ನಂದಿ ಎಂಬ ಅಗ್ನಿಶಾಮಕ ದಳದ ಸಿಬ್ಬಂದಿ ಲೈಫ್ ಜಾಕೆಟ್ ಧರಿಸಿ ಪ್ರಾಣವನ್ನು ಪಣಕ್ಕಿಟ್ಟು ತೆಪ್ಪವಿದ್ದ ಜಾಗಕ್ಕೆ ಒಬ್ಬರೇ ಈಜಿಕೊಂಡು ಹೋಗಿ ಕೆರೆಯ ಮಧ್ಯಭಾಗದಲ್ಲಿದ್ದ ಮಗುವಿನ ರಕ್ಷಣೆ ಮಾಡುವುದರಲ್ಲಿ ಮುಖ್ಯ ಪಾತ್ರ ವಹಿಸಿದ್ದಾರೆ. ಇವರ ಕಾರ್ಯವನ್ನು ಸಾರ್ವಜನಿಕರು ಹಾಗೂ ಜಿಲ್ಲಾ ಅಗ್ನಿಶಾಮಕ ದಳ ಅಧಿಕಾರಿ ಮೆಚ್ಚಿ ಅಭಿನಂದನೆ ಸಲ್ಲಿಸಿದ್ದಾರೆ. ಅಗ್ನಿಶಾಮಕ ದಳದ ಠಾಣಾಧಿಕಾರಿ ಹನುಮಂತರಾಯ್, ಸಿಬ್ಬಂದಿಯಾದ ಆರ್ ಶ್ರೀನಾಥ್, ಲೋಕೇಶ್, ರಮೇಶ್, ಗಿರೀಶ್, ಗಿಣಿರಾಮ, ಅನ್ವರ್, ಗ್ರಾಮಾಂತರ ಪೊಲೀಸ್ ಠಾಣೆ ಸಿಬ್ಬಂದಿ ಹಾಗೂ ಸ್ಥಳೀಯರು ಹಾಜರಿದ್ದರು.
ನೋಡಿ ಅವರಿಗೆ.